ಓ, ಬಂದ್ರಾ? ಬನ್ನಿ ಬನ್ನಿ. ರೀಮೇಕ್ ಸಿನಿಮಾ ಎಲ್ಲ ಇಂಡಸ್ಟ್ರಿಯಲ್ಲೂ ಕೂಡ ಇವೆ. ಬಟ್ ಆ ಸಿನಿಮಾಗಳಲ್ಲಿ ಕೆಲವು ಸಿನಿಮಾಗಳು ಸಕ್ಸಸ್ ಆದರೆ ಇನ್ನೂ ಕೆಲವು ಫ್ಲಾಪ್ ಆಗ್ತವೆ. ಬಟ್ ಇನ್ನೂ ಕೆಲವು ಸಿನಿಮಾಗಳು ಒರಿಜಿನಲ್ ಸಿನಿಮಾನೂ ಕೂಡ ಮೀರಿ ದೊಡ್ಡದಾದ ಸಕ್ಸಸ್ಸನ್ನು ಕಾಣ್ತವೆ. ಹಾಗಿದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒರಿಜಿನಲ್ ಸಿನಿಮಾನ ಮೀರಿ ಗೆದ್ದಂತಹ ಸಿನಿಮಾಗಳು ಯಾವ್ಯಾವು ಇವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಏಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ. ಅದನ್ನು ಕೂಡ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಜಮಾನ ಇದು 2000ನೇ ಇಸ್ವಿಯಲ್ಲಿ ಬಂದ ಫ್ಯಾಮಿಲಿ ಡ್ರಾಮಾ ಸಿನಿಮಾ. ಆರ್ ಶೇಷಾದ್ರಿ ಮತ್ತು ರಾಧಾ ಭಾರತಿ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಪ್ರೇಮ, ಶಶಿಕುಮಾರ್ ಹೀಗೆ ಸಾಕಷ್ಟು ಜನರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಈ ಸಿನಿಮಾ 2000ನೇ ಇಸ್ವಿಯಲ್ಲಿ ಬಂದಿದ್ದಂತಹ ವಾನಥೈ ಪೋಲ್ ಅನ್ನೋ ತಮಿಳು ಸಿನಿಮಾದ ರೀಮೇಕ್ ಸಿನಿಮಾ ಆಗಿತ್ತು. ರೀಮೇಕ್ ಆಗಿದ್ದರೂ ಕೂಡ ಕನ್ನಡದ all time industry hit cinema ಇದು. ಒಂದು ವರ್ಷಕ್ಕೂ ಅಧಿಕ ಪ್ರದರ್ಶನ ಕಂಡು ಈ ಸಿನಿಮಾ ಒರಿಜಿನಲ್ ಸಿನಿಮಾಗಿಂತಲೂ ಹೆಚ್ಚು ಸದ್ದು ಮಾಡಿತ್ತು. ಆಪ್ತಮಿತ್ರ 2004ರಲ್ಲಿ ಬಂದ horror comedy thriller movie. P Vasu ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ವಿಷ್ಣುವರ್ಧನ್, ರಮೇಶ್ ಅರವಿಂದ್ ಮತ್ತು ಸೌಂದರ್ಯ ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 1993ರಲ್ಲಿ ಬಂದಿದ್ದ ಮಲಯಾಳಂನ ಮಣಿಚಿತ್ರ ತಾಪು ಅನ್ನೋ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ಆ್ಯಂಡ್ ಈ ಸಿನಿಮಾ ಇಂಡಸ್ಟ್ರಿ ಹಿಟ್ ಜೊತೆಗೆ 365ಕ್ಕೂ ಅಧಿಕ ದಿನ ಪ್ರದರ್ಶನ ಕಂಡು ಆ ವರ್ಷದ ಹೈಯೆಸ್ಟ್ ಗ್ರಾಸಿಂಗ್ ಸಿನಿಮಾ ಕೂಡ ಆಗಿತ್ತು. ಅದರಲ್ಲೂ ಒರಿಜಿನಲ್ ಮಲಯಾಳಂ ಸಿನಿಮಾನೂ ಮೀರಿ ದಾಖಲೆಯನ್ನು ಈ ಸಿನಿಮಾ ಮಾಡಿತ್ತು ಅನ್ನೋದೇ ಆಶ್ಚರ್ಯ. ರಕ್ತ ಕಣ್ಣೀರು 2003ರಲ್ಲಿ ಬಂದ ಆ್ಯಕ್ಷನ್ ಡ್ರಾಮಾ ಸಿನಿಮಾ. ಸಾಧು ಕೋಕಿಲ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಉಪೇಂದ್ರ ಮತ್ತು ರಮ್ಯಾ ಕೃಷ್ಣನ್ ಅವರು ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 1954ರಲ್ಲಿ ಬಂದಿದ್ದ ತಮಿಳಿನ ರಥ ಕಣ್ಣೀರ್ ಅನ್ನೋ ಸಿನಿಮಾದ ರೀಮೇಕ್ ಆಗಿತ್ತು. ಆ ವರ್ಷದ ಹೈಯೆಸ್ಟ್ ಗ್ರಾಸರ್ ಜೊತೆಗೆ ಬ್ಲಾಕ್ ಬಸ್ಟರ್ ಕೂಡ ಆಗಿದ್ದ ಈ ಸಿನಿಮಾ ದೊಡ್ಡ ಮಟ್ಟದ ಸಕ್ಸಸ್ಸನ್ನೇ ಕಂಡಿತ್ತು. ಅದರಲ್ಲೂ ಉಪೇಂದ್ರ ಅವರ ಬ್ಲಾಕ್ ಬಸ್ಟರ್ ಆ್ಯಕ್ಟಿಂಗನ್ನು ಈ ಸಿನಿಮಾದಲ್ಲಿ ನಾವು ನೋಡೋಕೆ ಸಿಕ್ತು. ಆ್ಯಂಡ್ ಈ ಸಿನಿಮಾ ಪರ್ಫಾರ್ಮೆನ್ಸ್ ಮತ್ತು ಹಾಡುಗಳಿಂದ ಭಾರೀ ಸದ್ದನ್ನು ಮಾಡಿ ಒರಿಜಿನಲ್ ಸಿನಿಮಾನೂ ಕೂಡ ಮೀರಿ ಸಕ್ಸಸ್ ಕಂಡಿತ್ತು. ರಾಮಾಚಾರಿ 1991ರಲ್ಲಿ ಬಂದ romance drama cinema. D Rajendra Babu ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ರವಿಚಂದ್ರನ್ ಮತ್ತು ಮಾಲಾಶ್ರೀ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಈ ಸಿನಿಮಾ 1991ರಲ್ಲೇ ಬಂದಿದ್ದ ಚಿನ್ನತಂಬಿ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು.
ಕನ್ನಡದ ಬ್ಲಾಕ್ ಬಸ್ಟರ್ ಸಿನಿಮಾ ಆಗೋದರ ಜೊತೆಗೆ ಸ್ಟೇಟ್ ಲೆವೆಲ್ ಅವಾರ್ಡ್ಸನ್ನು ಕೂಡ ಈ ಸಿನಿಮಾ ಬಾಚಿತ್ತು. ಅದರಲ್ಲೂ ಸಿನಿಮಾ ಹಾಡುಗಳಿಂದ ದೊಡ್ಡ ಮಟ್ಟದ ಸಕ್ಸಸ್ಸನ್ನು ಕಂಡು ಚಿನ್ನತಂಬಿ ಸಿನಿಮಾನೂ ಕೂಡ ಮೀರಿಸಿತ್ತು ಅನ್ನಬಹುದು. ಹುಚ್ಚ ಇದು 2001ರಲ್ಲಿ ಬಂದಿದ್ದ action romance cinema. N Om Prakash Rao ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ಸುದೀಪ್ ಮತ್ತು ರೇಖಾ ವೇದವ್ಯಾಸ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 1999ರಲ್ಲಿ ಬಂದಿದ್ದ ತಮಿಳಿನ ಸೇತು ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ರೀಮೇಕ್ ಆಗಿದ್ದರೂ ಕೂಡ ಸುದೀಪ್ ಅವರಿಗೆ ಕಿಚ್ಚ ಅನ್ನೋ ಹೆಸರನ್ನು ಕೊಟ್ಟು ಜೊತೆಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ಸಕ್ಸಸ್ಸನ್ನು ಕೂಡ ತಂದುಕೊಟ್ಟಂಥ ಸಿನಿಮಾ ಇದು. 100ಕ್ಕೂ ಅಧಿಕ ದಿನ ಪ್ರದರ್ಶನ ಕಂಡು ಬ್ಲಾಕ್ ಬಸ್ಟರ್ ಕೂಡ ಆಗಿತ್ತು. ಅದರಲ್ಲೂ ಕಿಚ್ಚ ಸುದೀಪ್ ಅವರ ಈ ಸಿನಿಮಾದಲ್ಲಿನ ಪರ್ಫಾರ್ಮೆನ್ಸ್ನ ಇವಾಗಲೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. gaja 2008ರಲ್ಲಿ ಬಂದ action romance cinema. K Madesha ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ದರ್ಶನ್ ಮತ್ತು ನವ್ಯ ನಾಯರ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2005ರಲ್ಲಿ ಬಂದಿದ್ದ ತೆಲುಗಿನ ಭದ್ರಾ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ಕನ್ನಡದಲ್ಲಿ ಈ ಸಿನಿಮಾ ಸೂಪರ್ ಹಿಟ್ ಕೂಡ ಆಗಿತ್ತು. 3 ಕೋಟಿ ಬಜೆಟಲ್ಲಿ ರೆಡಿಯಾದ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ 10 ಕೋಟಿ ಕಲೆಕ್ಷನ್ ಮಾಡೋದರ ಜೊತೆಗೆ ಸೂಪರ್ ಡೂಪರ್ ಹಿಟ್ ಕೂಡ ಆಗಿತ್ತು. ಆ್ಯಂಡ್ ಒರಿಜಿನಲ್ ಸಿನಿಮಾಗಿಂತಲೂ ದೊಡ್ಡ ಸಕ್ಸಸ್ಸನ್ನು ಈ ಸಿನಿಮಾ ಕೂಡ ಕಂಡಿತ್ತು. kempegowda 2011ರಲ್ಲಿ ಬಂದ action comedy cinema. Kichcha Sudeep ಅವರೇ ಡೈರೆಕ್ಷನ್ ಮಾಡಿ ಅವರೇ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2010ರಲ್ಲಿ ಬಂದಿದ್ದ ತಮಿಳಿನ ಸಿಂಗಂ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ. ತಮಿಳಿನಲ್ಲಿ ಸಿಂಗಂ ಕೂಡ ದೊಡ್ಡ ಸಕ್ಸಸ್ಸನ್ನು ಕಂಡಿತ್ತು. ಆದರೆ ಕೆಂಪೇಗೌಡ ಕನ್ನಡದಲ್ಲಿ ಬ್ಲಾಕ್ ಬಸ್ಟರ್ ಆಗಿ ಸಾಬೀತಾಗಿತ್ತು. ಅದರಲ್ಲೂ ಸಾಲು ಸಾಲು ಸೋಲಲ್ಲಿದ್ದ ಸುದೀಪ್ ಅವರಿಗೆ ದೊಡ್ಡ ಕಮ್ಬ್ಯಾಕ್ ಕೊಟ್ಟಂಥ ಸಿನಿಮಾ ಇದು. ರವಿಶಂಕರ್ ಅವರ ಕ್ಯಾರೆಕ್ಟರ್ ಆ್ಯಂಡ್ ಡೈಲಾಗ್ಸಿಂದ ಈ ಸಿನಿಮಾ ಒರಿಜಿನಲ್ ಸಿನಿಮಾನೂ ಕೂಡ ಮೀರಿಸಿ ಗೆದ್ದಿತ್ತು. hudugaru 2011ರಲ್ಲಿ ಬಂದ action drama cinema. K Madesh ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್, ಶ್ರೀನಗರ ಕಿಟ್ಟಿ, ಲೂಸ್ ಮಾದ ಯೋಗೇಶ್ ಮತ್ತು ರಾಧಿಕಾ ಪಂಡಿತ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2009ರಲ್ಲಿ ಬಂದಿದ್ದ ತಮಿಳಿನ ನಾಡೋಡಿಗಳ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ತಮಿಳಿನಲ್ಲಿ ನಾಡೋಡಿಗಳು ಎಷ್ಟು ಸಕ್ಸಸ್ಸನ್ನು ಕಂಡಿತ್ತೋ ಅದಕ್ಕಿಂತ ಜಾಸ್ತಿ ಸದ್ದು ಮಾಡಿ hudugaru cinema super duper hit ಆಗಿತ್ತು. ಅದರಲ್ಲೂ ಬಾಕ್ಸ್ ಆಫೀಸಲ್ಲಿ 30 ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿ ಪುನೀತ್ ರಾಜ್ಕುಮಾರ್ ಅವರಿಗೆ ಫಿಲ್ಮ್ಫೇರ್ ಜೊತೆಗೆ ಸೈಮಾ ಬೆಸ್ಟ್ ಆ್ಯಕ್ಟರ್ ಅವಾರ್ಡನ್ನು ಕೂಡ ತಂದುಕೊಟ್ಟಂಥ ಸಿನಿಮಾ ಇದು. ಸೊ hudugaru ಸಿನಿಮಾ ಕೂಡ ಒರಿಜಿನಲ್ ನಾಡೋಡಿಗಳ ಸಿನಿಮಾನು ಮೀರಿ ಸಕ್ಸಸ್ಸನ್ನು ಕಂಡಿತ್ತು ಅಂತಲೇ ಹೇಳ್ಬೋದು. ರಾಜಾ ಹುಲಿ 2013ರಲ್ಲಿ ಬಂದಿದ್ದ ಆ್ಯಕ್ಷನ್ ಕಾಮಿಡಿ ಸಿನಿಮಾ. ಗುರು ದೇಶಪಾಂಡೆ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಮತ್ತು ಮೇಘನಾ ರಾಜ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2012ರಲ್ಲಿ ಬಂದಿದ್ದ ತಮಿಳಿನ ಸುಂದರ ಪಾಂಡಿಯನ್ ಅನ್ನೋ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ನಮ್ಮ ನೇಟಿವಿಟಿಗೆ ತಕ್ಕ ಹಾಗೆ ಸಿನಿಮಾನ ಪ್ರೆಸೆಂಟ್ ಮಾಡಿದ್ರು. ಆ್ಯಂಡ್ ಅಂತಮ್ಮ ಅಂತ ಬಂದಾಗ ಇವಾಗಲೂ ಕೂಡ ಈ ಸಿನಿಮಾನೇ ನೆನಪಾಗೋದು ನಮಗೆ. ಅಷ್ಟು ದೊಡ್ಡ ಸಕ್ಸಸ್ಸನ್ನು ಈ ಸಿನಿಮಾ ತಂದುಕೊಟ್ಟಿತ್ತು. ಈ ಸಿನಿಮಾ 3 ಕೋಟಿ ಬಜೆಟಲ್ಲಿ ರೆಡಿಯಾಗಿ ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ 12 ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿ ಸೂಪರ್ ಹಿಟ್ ಕೂಡ ಆಗಿತ್ತು. ಆ್ಯಂಡ್ ಒರಿಜಿನಲ್ ಸಿನಿಮಾನ ಮೀರಿ ದೊಡ್ಡ ಸಕ್ಸಸ್ಸನ್ನು ಕಂಡಿತ್ತು. ಚೆಲುವಿನ ಚಿತ್ತಾರ 2007ರಲ್ಲಿ ಬಂದಿದ್ದ romance drama cinema. S Narayan ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ಅಮೂಲ್ಯ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2004ರಲ್ಲಿ ಬಂದಿದ್ದ ತಮಿಳಿನ ಕಾದಲ್ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ. ಈ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗಿ ತುಂಬ ದೊಡ್ಡ ಸದ್ದನ್ನು ಕೂಡ ಮಾಡಿತ್ತು. ಅದರಲ್ಲೂ ಬಾಕ್ಸ್ ಆಫೀಸಲ್ಲಿ ಬರೋಬ್ಬರಿ 30 ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿ ಬ್ಲಾಕ್ ಬಸ್ಟರ್ ಕೂಡ ಆಗಿತ್ತು. ಈ ಸಿನಿಮಾ ನೋಡಿ ಎಷ್ಟೋ ಜನ ಪ್ರೇಮಿಗಳು ಓಡಿ ಹೋಗಿ ಮದುವೆ ಆಗಿರುವಂತಹ ಉದಾಹರಣೆಗಳು ಸಹ ಇವೆ. ಆ್ಯಂಡ್ ಇದನ್ನು ನೋಡಿದಾಗ ಈ ಸಿನಿಮಾ ಒರಿಜಿನಲ್ ಕಾದಲ್ ಸಿನಿಮಾನೂ ಕೂಡ ಮೀರಿ ದೊಡ್ಡ ಸಕ್ಸಸ್ಸನ್ನು ಕಂಡಿತ್ತು ಅಂತಾನೆ ಹೇಳ್ಬೋದು. ಸೊ ಇವಿಷ್ಟು ನನ್ನ ಲಿಸ್ಟಲ್ಲಿ ಇದ್ದಂತಹ ಬೇರೆ ಭಾಷೆಯಿಂದ ಕನ್ನಡಕ್ಕೆ ರೀಮೇಕ್ ಆದರೂ ಕೂಡ ಒರಿಜಿನಲ್ ಸಿನಿಮಾನೂ ಮೀರಿ ಸಕ್ಸಸ್ ಕಂಡಂತಹ ಕನ್ನಡದ ಸ್ಟಾರ್ ನಟರ ಸಿನಿಮಾಗಳು. ಸೊ ಈ ಸಿನಿಮಾಗಳಲ್ಲಿ ನಿಮ್ಮ ಫೇವ್ರೆಟ್ ಸಿನಿಮಾ ಮತ್ತು ಫೇವ್ರೆಟ್ ಸ್ಟಾರ್ ನಟ ಯಾರು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಜೊತೆಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಫಾಲೋ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.